ಅಮ್ಮ, ಅಮ್ಮ, ಎಲ್ಲೋದ್ಲ ಅಮ್ಮ? ಇಷ್ಟೊತ್ತಾದ್ರೂ ಬೆಡ್ ಕಾಫಿನೇ ಕೊಟ್ಟಿಲ್ವಲ್ಲ ನನಗೆ. ಛೇ, ಮನೆ ಕೆಲಸದವ್ರು ಒಬ್ರು ಕಾಣ್ತಿಲ್ಲ, ಎಲ್ಲ ಎಲ್ಲೋದ್ರು? ಯಾರಿಗೂ ಬುದ್ಧಿನೇ ಇಲ್ಲ. ಅಮ್ಮಂಗೆ ಹೇಳ್ತೀನಿ, ಇನ್ನೂ ಸ್ವಲ್ಪ ಜಾಸ್ತಿ ಮನೆ ಕೆಲಸದವ್ರು ಇಡು ಅಂತ, ಕೇಳೋದೇ ಇಲ್ಲ. ಅಮ್ಮ, ಅಮ್ಮ. ಏನ್ ಬಂಗಾರಿ? ಏನಮ್ಮ ಇದು ನಿನ್ ಡ್ರೆಸ್ಸು? ಏ ಬಂಗು, ನಿನ್ಗೆ ಹೇಳಿಲ್ಲ ನಾನು ಅಮ್ಮ ಅಂತ ಕರಿಬೇಡ, ಸ್ಟೈಲ್ ಆಗಿ ಮಮ್ಮಿ ಅಂತ ಕರಿ, ಓಕೆ? ಇವಾಗ ಯಾಕೆ ಅಮ್ಮ ಅಂತೀಯ ನೀನು? ನಾವೇನು ಬಡವರ ಹೇಳು ಅಮ್ಮ ಅಂತ ಕರಿಯಕ್ಕೆ? ಎಷ್ಟು ಕೋಟಿ ಕೋಟಿ ಆಸ್ತಿ ಇದೆ ನಮ್ಮ ಹತ್ರ. ದೊಡ್ಡ ಕೋಟ್ಯಾಧೀಶ್ವರರು, ಅಮ್ಮ ಅಂತ ಕರಿತಿ, ಮಮ್ಮಿ ಅಂತ ಸ್ಟೈಲಾಗಿ ಮಾತಾಡಬೇಕು. ನಿನಗೇನು ಗೊತ್ತೇ ಆಗಲ್ಲ, ಓದಿದ್ದೀನಿ ಅಂತೀಯ, ಏನು ಓದಿದ್ಯೋ? ನಾನು ನೋಡು ನೋಡು, ನೀನು ಎಂಥ ಬಟ್ಟೆ ಹಾಕಿದ್ಯಾ? ನನ್ನ ಬಟ್ಟೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನನ್ನ ಮಗಳಾಗಿ ಯಾವ ಥರ ಬಟ್ಟೆ ಹಾಕಿದ್ಯಾ ನೀನು? ಹೋಗ್ಲಿ ಬಿಡು, ಒಳ್ಳೊಳ್ಳೆ ಡ್ರೆಸ್ ಕೊಡಿಸ್ತೀನಿ, ಶಾಪಿಂಗ್ ಹೋಗೋಣ ಆಯ್ತಾ? ಅದ್ಯಾಕಂಗೆ ಬಾಯಿ ಬಿಟ್ಕೊಂಡು ನಿಂತಿದ್ಯಾ ಬಂಗು? ಆಮೇಲೆ ನಂಗೆ ದೃಷ್ಟಿ ಆಗ್ಬಿಡುತ್ತೆ. ಆಯ್ತು, ಸೊಳ್ಳೆ ಗಿಡ ಹೋದಾತು. ಅಲ್ಲ ಮಮ್ಮಿ, ಈ ಥರ ಬಟ್ಟೆ ಹಾಕಿದ್ಯಲ್ಲ, ಅದಕ್ಕೆ ಆಶ್ಚರ್ಯ ಆಯ್ತು. ಅದ್ರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿದೆ ಬಂಗು? ಇದೆಲ್ಲ ಕಾಮನ್ ಕಣೆ. ದಡ್ಡಿ ದಡ್ಡಿ ನೀನು. ನೋಡು, ನಾನು ಇವಾಗ ತಾನೇ ಜಿಮ್ ಮುಗಿಸ್ಕೊಂಡು ಬಂದೆ. ಸ್ಲಿಮ್ ಆಗಿದ್ದೀನಾ? ನಿನ್ನ ಮಮ್ಮಿಯಾಗಿ ನಾನೇ ಇಷ್ಟು ಸ್ಲಿಮ್ ಆಗಿದ್ದೀನಿ, ನೀನು ನೋಡಿ ಎಮ್ಮೆ ಥರ ಬೆಳೀತಾ ಇದೆಯಾ. ನಾಳೆಯಿಂದ ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡು. ಏನು ಮಮ್ಮಿ, ಇಷ್ಟು ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ಯಾ? ಹೌದು, ಶ್ರೀಮಂತರ ಥರ ಕೋಟ್ಯಾಧಿಪತಿ ಥರ ಮಾತಾಡೋಕ್ಕೆ ಟ್ರೈನಿಂಗ್ ಕೂಡ ತಗೋತಾ ಇದ್ದೀನಿ. ನಮ್ಗೇನು ದುಡ್ಡಿಗೆ ಬರೋಣ? ನೀನೇನಾದ್ರೂ ಮಾಡ್ಕೊ, ನನಗೆ ಜಿಮ್ ಗಿಮ್ ಎಲ್ಲ ಆಗಲ್ಲ. ಯಾರು ಕಷ್ಟಪಡ್ತಾರೆ, ನಮಗೆಲ್ಲ ಆಗಲ್ಲ. ನಂಗೆ ಹೊಟ್ಟೆ ತುಂಬ ಊಟ ಬೇಕಿವಾಗ. ಬೆಳಗ್ಗೆ ಬೆಳಗ್ಗೆ ಊಟ ಅಂತೀಯಲ್ಲ, ಟಿಫನ್, ಬ್ರೇಕ್ಫಾಸ್ಟ್, ತಿಂಡಿ ಈ ರೀತಿ ಹೇಳ್ಬೇಕು, ಓಕೆ? ಏನೋ ಒಂದು ಹೊಟ್ಟೆ ತುಂಬಕ್ಕೆ ಬೇಕನ್ನಮ್ಮ ನನಗೆ. ಮನೆ ಕೆಲಸದವ್ರು ಒಬ್ಬರು ಇಲ್ಲ, ಕಾಫಿ ಕೂಡ ಕೊಟ್ಟಿಲ್ಲ ಗೊತ್ತಾ ನನಗೆ. ಅಯ್ಯೋ, ಮನೇಲಿ ಯಾಕೆ ಅಡುಗೆ ಮಾಡಬೇಕು? ಅವ್ರಿಗೆ ಸಂಬಳ ಕೊಡೋ ದುಡ್ಡು ಹೋಟೆಲಲ್ಲೇ ತಿನ್ಬೋದು. ಅದಕ್ಕೆ ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಿಗೆ ಆರ್ಡ್ರ್ ಕೊಟ್ಟಿದ್ದೀನಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ನೈಟ್ ಡಿನ್ನರು, ಏನೇ ಸ್ನ್ಯಾಕ್ಸ್ ಬೇಕು ಅಂದ್ರೂ ನೀನು ಆರ್ಡರ್ ಮಾಡ್ಬೋದು, ಎಲ್ಲ ಅಲ್ಲಿಂದನೇ ಬರುತ್ತೆ. ಹೋ, ನಿಜಾನ ಮಮ್ಮಿ? ಫೈವ್ ಸ್ಟಾರ್ ಹೋಟ್ಲಿಂದನಾ? ಆವ್, ನನಗಂತೂ ಇನ್ನೂ ಖುಷಿ. ಹೋಟ್ಲು ಊಟ ಅಂದರೆ ನಂಗೆ ಇನ್ನೂ ತುಂಬ ತುಂಬ ಇಷ್ಟ. <laughs> ಯಾ ಬೇಬಿ, ನಿನಗೆ ಇಷ್ಟ ಅಂತಾನೆ ನಾನು ಹೋಟ್ಲು ಊಟನೇ, ಅದು ಫೈವ್ ಸ್ಟಾರ್ ಹೋಟ್ಲು ಊಟ, ಪ್ರತಿದಿನ ಅದೇನೆ. <laughs> Okay mummy, okay. Yes, that's like a good girl. Where is your dad? ಗೊತ್ತಿಲ್ಲ ಮಮ್ಮಿ, ನಾನು ಇವಾಗ ತಾನೇ ಎದ್ದು ಬಂದೆ. ನೋಡು, ಸಣ್ಣ ಆಗಿದ್ದೀನಾ? ಒಂದು ವಾರದಿಂದ ಜಿಮ್ಗೆ ಹೋಗ್ತಾ ಇದ್ದೀವಿ. ಹ್ಞೂ ಮಮ್ಮಿ, ನಿಜವಾಗ್ಲೂ ಸಣ್ಣ ಆಗಿದ್ಯಾ, ನನಗಿಂತನೂ ಸಣ್ಣ ಆಗಿದ್ಯಾ ಬಿಡು. <laughs> ಯಾ ಯಾ. ಮತ್ತೆ ಇವತ್ತು ಸಂಜೆ ಪಾರ್ಟಿ ಕೂಡ ಇದೆ, ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ನಿನ್ ಫ್ರೆಂಡ್ಸಾ? ಯಾರು ಮಮ್ಮಿ? ಅಯ್ಯೋ ಬಂಗು, ಫ್ರೆಂಡ್ಸ್ ಗೊತ್ತಿವ ನಿಂಗೆ? ನಂಗೆ ತುಂಬಾ ಜನ ಫ್ರೆಂಡ್ಸ್ ಆಗಿದ್ದಾರೆ ಇವಾಗ. ಇವತ್ತು ಅಷ್ಟೇ, ಬೆಳಿಗ್ಗೆ ಪಾರ್ಕ್ಗೆ ವಾಕಿಂಗ್ ಹೋಗಿದ್ನ, ಅವಾಗ ಒಂದು 10 ಜನ ಫ್ರೆಂಡ್ಸ್ ಆಗಿದ್ದಾರೆ. ಶ್ರೀಮಂತರು ಅಂದ್ರೆ ಪಾರ್ಟಿ ಗಿಟಿ ಎಲ್ಲ ಇರ್ಬೇಕು ಅವಾಗವಾಗ. ಅದಕ್ಕೆ ಸಂಜೆ ಪಾರ್ಟಿ ಇಟ್ಕೊಂಡಿದ್ದೀನಿ, ಎಲ್ಲರೂ ಬರ್ತಿದ್ದಾರೆ. ಫ್ರೆಶ್ ಅಪ್ ಆಗ್ತೀನಿ, ನೀನು ಫ್ರೆಶ್ ಆಗು. ತಿಂಡಿಗೆ ಏನು ಆರ್ಡರ್ ಮಾಡಲಿ? ಅಮ್ಮ, ನನಗೆ ಇಡ್ಲಿ, ಪೂರಿ ಎಲ್ಲ ಬೇಕು. ಓಹೋ, ನೀನು ಇನ್ನೂ ಆ ಇಡ್ಲಿ, ದೋಸೆ, ಪೂರಿ ಅನ್ನೋದು ಬಿಟ್ಟಿಲ್ವಾ? ಅದೆಲ್ಲ ಬಡವರು, ದುಡ್ಡು ಕಮ್ಮಿ ಇರೋರು ಆ ಥರ ತಿನ್ನೋದು ಕಣೆ. ನಾವು ಕೋಟ್ಯಾಧೀಶ್ವರರು, ನಾವೇನಿದ್ರು ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಪಿಜ್ಜಾ, ಬರ್ಗರ್ ಅದು ಇದು ಅಂತ ತಿನ್ನಬೇಕು. ನಿನ್ಗದು ಗೊತ್ತಿಲ್ವಾ? ಓ ಸರಿ ಸರಿ ಅಮ್ಮ.
ದಡ್ಡಿ ಅಂದರೆ ದಡ್ಡಿ ನೀನು. ನಿನಗಿಂತ ನಾನೇ ಎಷ್ಟು ತಿಳ್ಕೊಂಡಿದ್ದೀನಿ ನೋಡು. ಇಡ್ಲಿ ದೋಸೆ ಎಲ್ಲ ಬಡವ್ರು ತಿನ್ನೋದು, ಶ್ರೀಮಂತರು ಕೋಟ್ಯಾಧೀಶ್ವರರು ಇವ್ರುಗಳ ಫುಡ್ಡೇ ಬೇರೆ ಇರುತ್ತಂತೆ ಕಣೆ. ಅದಕ್ಕೆ 5 ಸ್ಟಾರ್ ಹೋಟ್ಲಿಗೆ ಆರ್ಡರ್ ಕೊಟ್ಬಿಟ್ಟಿದ್ದೀನಿ, ಎಲ್ಲ ಅಲ್ಲಿಂದಾನೇ ತರಿಸ್ಕೊಳ್ಳೋಣ. ತಿಂಗ್ಳಿಗೊಂದ್ಸಲ ಪೇ ಮಾಡಿದ್ರೆ ಆಯಿತು. ಸರಿನಮ್ಮ, ಆಯಿತು. ಹಾಂ, ಮತ್ತೆ ತಿಂಡಿ ತಿಂದಾದ್ಮೇಲೆ ನೀನು, ನಾನು, ನಿಮ್ಮ ಡ್ಯಾಡಿ ಎಲ್ಲರೂ ಶಾಪಿಂಗಿಗೆ ಹೋಗೋಣ. ಒಂದೊಂದು 10-20 ಜೊತೆ ಡ್ರೆಸ್ ತಗೋ, ನಾನೊಂದು 50 ಜೊತೆ ಡ್ರೆಸ್ಸು, ಒಂದು 50 ಸೀರೆ ತಗೋಬೇಕು. ನಿಮ್ಮ ಡ್ಯಾಡ್ಗೂ ಅಷ್ಟೇ, ಅವ್ನು ಸರಿಯಾಗಿ ಬಟ್ಟೆನೇ ಹಾಕ್ತಿಲ್ಲ, ಇನ್ನೂ ಹಳ್ಳಿಗೆ ಹೋಗೋ ಥರನೇ ಆಡ್ತಾನೆ. ಅವನಿಗೂ ಒಳ್ಳೊಳ್ಳೆ ಬಟ್ಟೆ ಕೊಡಿಸ್ಬೇಕು. ಎಲ್ರಿಗೂ ಶಾಪಿಂಗ್ ಮಾಡಬೇಕು. ಓಕೆ, ಬೇಗ ಆರ್ಡರ್ ಮಾಡ್ತೀನಿ. ಫ್ರೆಶ್ ಅಪ್ ಆಗಿ ತಿನ್ಕೊಂಡು ಬೇಗ ಕ್ವಿಕ್ಕಾಗಿ ರೆಡಿ ಆಗಬೇಕು. Where is your dad? ಗೊತ್ತಿಲ್ಲ ಮಮ್ಮಿ, ಆಚೆ ಇರಬೇಕು, ನೋಡೋಗು. ಓಕೆ ಓಕೆ, ಹೋಗು, ಸ್ನಾನ ಮಾಡಿ ಬರೋಗು. ನೈಟ್ ಪಾರ್ಟಿಗೆ ಒಳ್ಳೆ ಬಟ್ಟೆ ತಗೋಬೇಕು. ಒಂದೊಂದು ಗಂಟೆಗೆ ಒಂದೊಂದು ಬಟ್ಟೆ ಚೇಂಜ್ ಮಾಡಬೇಕು. ಎಷ್ಟು ಬೇಕೋ ಅಷ್ಟು ಬಟ್ಟೆ ತಗೋ. ಮತ್ತು ನೀನು, ನಾನು, ನಿಮ್ಮ ಡ್ಯಾಡ್ ಎಲ್ಲರೂ ಪಾರ್ಟಿಲಿ ತುಂಬ ಚೆನ್ನಾಗಿ ಕಾಣಬೇಕು. ನಾವಿಬ್ಬರು ಪಾರ್ಲರ್ಗೆ ಹೋಗಿ ಫುಲ್ ರೆಡಿಯಾಗಿ ಬಂದ್ಬಿಡೋಣ. ಓಕೆ? ಆಯ್ತು ಮಮ್ಮಿ. ನಾನು ನಿನ್ನ ಡ್ರೆಸ್ಸು ನಾನೇ ಸೆಲೆಕ್ಟ್ ಮಾಡ್ತೀನಿ, ನಿಂಗೆ ಸೆಲೆಕ್ಟ್ ಮಾಡೋಕ್ಕೆ ಬರಲ್ಲ. ಹೋಗು, ಗೋ ಗೋ, ಬೇಗ ಸ್ನಾನ ಮಾಡ್ಬಾ. ನಿಮ್ಮ ಡ್ಯಾಡಿಗೂ ಹೇಳ್ತೀನಿ ಬೇಗ ರೆಡಿ ಆಗಲಿಕ್ಕೆ. ಹ್ಞೂ ಸರಿ ಮಮ್ಮಿ, ಆಯಿತು. ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ನೋಡಿ ಶಾಕ್ ಆಯ್ತಾ? <laughs> ಶಾಕ್ ಆಗಲೇಬೇಕು. ನಾನು ನಿಮ್ಮ ಗೌರಿ. ಏನು ಗೊತ್ತಾ, ನನಗೊಂದು ಮಡಿಕೆ ತುಂಬ ಚಿನ್ನ ಸಿಕ್ತು. ಎಲ್ಲನೂ ಮಾರಿ ಒಂದು ಒಳ್ಳೆ ಮನೆ ತಗೊಂಡು ಸಡನ್ನಾಗಿ ಕೋಟ್ಯಾಧೀಶ್ವರ ಆಗ್ಬಿಟ್ಟಿದ್ದೀವಿ. ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗೋಯ್ತು. <laughs> I am so happy. ಅಷ್ಟು ಬದಲಾಗಿದ್ದೀವಲ್ವಾ, ನನಗಂತೂ ಹೆಂಗೆ ಸ್ವರ್ಗದಲ್ಲಿದ್ದೀನೇನೋ ಅನಿಸ್ತಿದೆ. ಹಾಂ, ನೈಟ್ ಒಂದು ಪಾರ್ಟಿ ಇದೆ, ಎಲ್ಲರೂ ಮಿಸ್ ಮಾಡದೆ ಬರಬೇಕು. ಎಷ್ಟು ಗ್ರ್ಯಾಂಡ್ ಆಗಿರುತ್ತೆ ಪಾರ್ಟಿ ಅಂದರೆ ಕನ್ಸಲ್ಲೂ ಕಂಡಿರಲ್ಲ ಆ ರೀತಿ ಪಾರ್ಟಿ ಮಾಡ್ತಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ, ನೀವು ಬಂದ್ಬಿಡಿ. ಓಕೆ, ರೆಡಿ ಆಗಬೇಕು, ಶಾಪಿಂಗಿಗೆ ಹೋಗಬೇಕು, ಎಲ್ಲ ಪರ್ಚೇಸ್ ಮಾಡಬೇಕು. ಈ ಬೈರು ಎಲ್ಲೋದ? ಬೈರು ಬೈರು ಬೈರು, ಏನು ಯಾವಾಗಲೂ ಇಲ್ಲೇ ಮಲಗಿರ್ತೀಯ ನೀನು?
ಓ ಬೇಬಿ, ಏನಿದು ಡ್ರೆಸ್ಸು?
ಹಾ, ನಾನು ಹೆಂಗಿದ್ದೀನಿ, ನೀನು ಹೆಂಗಿದ್ಯಾ ನೋಡು. ಅವಾಗ ಹೆಂಗಿದ್ಯಾ, ಇವಾಗಲೂ ಹಂಗೆ ಇದೆಯಾ? ಸ್ವಲ್ಪ ಚೇಂಜ್ ಆಗಿಲ್ವಲ್ಲ ನೀನು? ನಿನ್ನ ಬಟ್ಟೆ ನೋಡು, ಕೋಟ್ಯಾಧೀಶ್ವರು ಹಾಕೊಳ್ಳೋ ಬಟ್ಟೆನ ಇದು? ಸ್ವಲ್ಪನೂ ಕಾಮನ್ ಸೆನ್ಸೇ ಇಲ್ಲ. ಇಷ್ಟು ಹೇಳೋದು ನಿಂಗೆ, ಒಳ್ಳೆ ಬಟ್ಟೆ ಹಾಕೋ, ಒಳ್ಳೆ ಬಟ್ಟೆ ಹಾಕೋ ಅಂತ. ನಮ್ಮ ಹತ್ರ ಇವಾಗ ಎಷ್ಟೊಂದು ದುಡ್ಡಿದೆ, ಒಳ್ಳೆ ಬಟ್ಟೆ ಹಾಕೋಬೇಕು ತಾನೆ? ಎಷ್ಟು ಸಲ ಬಡ್ಕೊಳ್ಳೋದು? ಹಾ, ಇವಾಗ ಶಾಪಿಂಗಿಗೆ ಹೋಗ್ತಿದ್ದೀವಿ. ನಿನಗೆ, ಬಂಗಾರಿಗೆ, ಎಲ್ರಿಗೂ ನಾನೇ ಡ್ರೆಸ್ ಸೆಲೆಕ್ಟ್ ಮಾಡೋದು. ನಿಂಗೊಂಚೂರು ಗೊತ್ತಾಗಲ್ಲ. ಕೋಟ್ಯಾಧೀಶ್ವರು ಹೆಂಗಿರ್ಬೇಕು ಹೇಳು? ಇಷ್ಟು ದೊಡ್ಡ ಬಂಗ್ಲೆ, ಕಾರು, ಆಳು ಕಾಳು ಎಷ್ಟೊಂದೆಲ್ಲ ಇದೆ. ಎಲ್ಲ ಇದ್ರು ಮೊದ್ಲು ಹೆಂಗಿದ್ದೋ, ಹಳ್ಳಿಲಿದ್ದಾಗ ಇವಾಗ್ಲೂ ಹಂಗೆ ಇದೆಯಪ್ಪ. ನಿಂಗೇನು ಗೊತ್ತಾಗಲ್ವಾ? ನಾನು ನೋಡು ಹೆಂಗಿದ್ದೀನಿ.
ಹಾಂ, ಸೂಪರಾಗಿದ್ಯಾ.
ಅದು ನನಗೆ ಗೊತ್ತು, ನಾನು ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ ಅಂತ. ಆದರೆ ನೀನೇನೋ ಚೆನ್ನಾಗಿಲ್ಲ. ಸಂಜೆ ಪಾರ್ಟಿ ಕೂಡ ಇದೆ, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವ್ರ ಮುಂದೆ ಹೆಂಗಿರ್ತೀಯ ನೀನು? ಪ್ರೆಸ್ಟೀಜ್ ಏನಾಗಬೇಡ, ಅಷ್ಟು ಗೊತ್ತಾಗಲ್ಲ ನಿನಗೆ? ನಾನ್ಸೆನ್ಸ್. ಹೇಳು, ಯಾವಾಗಲೂ ಸ್ವಿಮ್ಮಿಂಗ್ ಪೂಲ್ ಹತ್ರ ಮಲಗಿರ್ತೀಯ.
ಇಲ್ಲೊಂಥರ ಚೆನ್ನಾಗಿದೆ ಗೌರಿ, ಎಷ್ಟು ಹಾಯಾಗಿದೆ ಗೊತ್ತಾ? ನನಗಂತೂ ಈ ಜಾಗ ಬಿಟ್ಟು ಕದ್ಲಕ್ಕೆ ಆಗ್ತಿಲ್ಲ. ತಿಂಡಿ ರೆಡಿನಾ? ನನಗಂತೂ ಹೊಟ್ಟೆ ಹಸಿತದೆ.
ಬರೀ ಹೊಟ್ಟೆ ಹೊಟ್ಟೆ ಅಷ್ಟೇ, ನಿನ್ನ ಬಟ್ಟೆ ಬಗ್ಗೆ ಯೋಚನೆ ಮಾಡಬೇಡ ನೀನು. ನಾವು ಥರ ನೋಡು, ಒಳ್ಳೆ ಗುಗ್ಗು ಥರ. ಹೇಳೋದ್ರಲ್ಲಿ ಬೇಗ ಬೇಗ ಶಾಪಿಂಗ್ ಹೋಗಿ ಶಾಪಿಂಗ್ ಮುಗಿಸ್ಕೊಂಡ್ ಬರೋಣ. ಸಂಜೆ ಪಾರ್ಟಿ ಎಲ್ಲ ಅರೇಂಜ್ ಮಾಡಿದ್ದೀನಿ. ಎಷ್ಟು ಬಟ್ಟೆ ಕೊಡ್ಸಿದ್ರು ಬರೀ ಇದೊಂದನ್ನೇ ಹಾಕೋತೀಯ. ಹಿಂಗೆ ಆಡ್ತಿದ್ರೆ ನೀನು ಎಲ್ಲಿಗೂ ಕರೆಯಲ್ಲ. ನಾನು ಬಂಗು ಇಬ್ಬರೇ ಓಡಾಡ್ತೀವಿ ಅಷ್ಟೇ.
ಆಯ್ತಾಯ್ತು ಬಿಡು. ಬಂಗಾರಿಯಲ್ಲಿ?
ಬಂಗಾರಿ ಅಂತ ಕರಿಬೇಡ, ಬಂಗ್ ಬಂಗ್ ಅಂತ ಪ್ರೀತಿಯಿಂದ ಶಾರ್ಟ್ ಆಗಿ ಕರಿ. ಅನ್ನೋ ಅಷ್ಟೇ, ಗೌರಿ ಅಂತ ಕರಿಬೇಡ.
ಮತ್ತಿನ್ನೇನಂತ ಕರಿಬೇಕು?
ಬೇಬಿ ಅಂತ ಕರಿ. <laughs> ಎಲ್ಲರೂ ಹಂಗೆ ಕರೆಯೋದಂತೆ. ನಾನು ಅಷ್ಟೇ, ನಿನ್ನ ಬೈರ ಅಂತ ಕರೆಯಲ್ಲ, ಬೈರು ಅಂತ ಕರಿತೀನಿ. <laughs> ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ನಿನ್ನನ್ನು ಬೇಬಿ ಬೇಬಿ ಅಂತ ಕರಿಬೇಕು, ಆಯ್ತಾ?
ನೀನು ಹೆಂಗೆ ಹೇಳ್ತೀಯ ಹಂಗೆ. ಇದೊಂಥರ ಚೆನ್ನಾಗದೆ, ಏನು ಕೆಲ್ಸಕ್ಕೆ ಹೋಗ್ದಂಗೆ ಆರಾಮಾಗಿ ಮನಿಕಂಡು ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಇರೋದೆ.
<laughs> ಹೌದು, ಮತ್ತೆ ನಮ್ಗೇನು ದುಡ್ಡಿಗೆ ಬರೋಣ? ನಮ್ಮನ್ನ ನೋಡಿ ಎಲ್ಲರೂ ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಆಮೇಲೆ ಆ ರೋಜಾ 5 ಲಕ್ಷದ ಒಡವೆ ಹೋಯ್ತು ಅಂತ ಬೈತಿದ್ಲಲ್ಲ, ಅವಳ ಮುಖದ ಮೇಲೆ 10 ಲಕ್ಷ ಬಿಸಾಕ್ತೆ ಗೊತ್ತಾ?
ಹೌದಾ ಬೇಬಿ?
ಯಾ, ನನಗಂತೂ ಖುಷಿ ಆಯ್ತು. ನಮ್ಮ ಜೀವನದಲ್ಲಿ ಬರೀ ಖುಷಿ ಬಿಟ್ರೆ ಬೇರೆ ಏನಿಲ್ಲ. ಬಾ, ತಿಂಡಿ ತಿನ್ಕೊಂಡು ಶಾಪಿಂಗ್ ಹೋಗೋಣ. ಟೈಮ್ ಆಗ್ಬಿಡುತ್ತೆ, ಆಮೇಲೆ ತುಂಬ ಶಾಪಿಂಗ್ ಮಾಡಬೇಕು.
ಹಾಂ, ಸರಿ ಸರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.